ಜನವಾಡ ಪಿಕೆಪಿಎಸ್ಗೆ ಅರ್ಜುನ್ ಭೀಮಪ್ಪ ಗುರವ್ ನೂತನ ಸಾರಥಿ. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಜನವಾಡ ಪಿಕೆಪಿಎಸ್ಗೆ ಶ್ರೀ ಅರ್ಜುನ್ ಭೀಮಪ್ಪ ಗುರವ್ ನೂತನ ಅಧ್ಯಕ್ಷರಾಗಿ ಮತ್ತು ಇಕ್ಬಾಲ್ ಮುಬಾರಕ್ ಪಾಟೀಲ್ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗುವುದರ ಮೂಲಕ ಪಿಕೆಪಿಎಸ್ನ ಆಡಳಿತ ಚುಕ್ಕಾಣಿಯನ್ನು ಹಿಡಿದಿದ್ದಾರೆ. ಈ ಹಿಂದಿನ ದಿನಮಾನಗಳಲ್ಲಿ ಈ ಸಹಕಾರಿಗೆ ಹಲವಾರು ಬಾರಿ ಅಧ್ಯಕ್ಷರಾಗಿ, ನಿರ್ದೇಶಕರಾಗಿ ಸಂಘದ ಶ್ರೇಯೋಭಿವೃದ್ಧಿಗಾಗಿ ಸಾಕಷ್ಟು ಶ್ರಮಿಸಿ ರೈತರ ಮತ್ತು ಗ್ರಾಮಸ್ಥರ ಮನಸ್ಸಿನಲ್ಲಿ ಅಜರಾಮರವಾಗಿ ಪೂಜನೀಯ ಸ್ಥಾನದಲ್ಲಿ ಉಳಿದುಕೊಂಡಿರುವ ಮರೆಯಾದ ಮಾಣಿಕ್ಯ ದಿವಂಗತ ಶ್ರೀ ಓಂಕಾರಿ ಗುರವ್ ಇವರ ಸಹೋದರರು ಮತ್ತು ಬಿಎಸ್ಸಿ ಅಗ್ರಿಯಲ್ಲಿ ಪದವೀಧರರಾದ ಈ ಪಿಕೆಪಿಎಸ್ನ ನೂತನ ಅಧ್ಯಕ್ಷರಾದ ಶ್ರೀ ಅರ್ಜುನ್ ಗುರವ್ ನಮ್ಮ ಆರ್ಡಿ ನ್ಯೂಸ್ ಜೊತೆ ಮಾತನಾಡುತ್ತಾ, ಈ ಆಡಳಿತ ಮಂಡಳಿಯಲ್ಲಿ ಚುನಾಯಿತರಾದ ಹನ್ನೆರಡು ಜನ ನಿರ್ದೇಶಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಮತ್ತು ಸದರಿ ಸಹಕಾರಿಯ ಸಿಬ್ಬಂದಿಯವರ ಸಹಕಾರದಲ್ಲಿ ಪದವೀಧರರಾದ ಈ ಪಿಕೆಪಿಎಸ್ನ ನೂತನ ಅಧ್ಯಕ್ಷರಾದ ಶ್ರೀ ಅರ್ಜುನ್ ಗುರವ್ ನಮ್ಮ ಆರ್ಡಿ ನ್ಯೂಸ್ ಜೊತೆ ಮಾತನಾಡುತ್ತಾ, ಈ ಆಡಳಿತ ಮಂಡಳಿಯಲ್ಲಿ ಚುನಾಯಿತರಾದ ಹನ್ನೆರಡು ಜನ ನಿರ್ದೇಶಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಮತ್ತು ಸದರಿ ಸಹಕಾರಿಯ ಸಿಬ್ಬಂದಿಯವರ ಸಹಕಾರದಿಂದ ಸಂಘದ ಮತ್ತು ರೈತ ಬಂಧುಗಳ ಶ್ರೇಯೋಭಿವೃದ್ಧಿಗಾಗಿ ಶ್ರಮಿಸುವುದಾಗಿ ಹೇಳಿದರು. ನೂತನವಾಗಿ ಆಯ್ಕೆಗೊಂಡ ಅಧ್ಯಕ್ಷ, ಉಪಾಧ್ಯಕ್ಷರನ್ನ ಇನ್ನುಳಿದ ನಿರ್ದೇಶಕರು ಮತ್ತು ಗ್ರಾಮಸ್ಥರು ಸೇರಿದಂತೆ ಗೌರವಿಸಿ ಅಭಿನಂದಿಸಿದರು. ಒಟ್ಟಿನಲ್ಲಿ ಹೇಳೋದಾದ್ರೆ, ಓದು ಬಲ್ಲವರು ಆಡಳಿತದಲ್ಲಿರೋದ್ರಿಂದ ಸಹಕಾರಿಯು ಅಭಿವೃದ್ಧಿಯ ಪಥದತ್ತ ಸಾಗುವುದರಲ್ಲಿ ಎರಡು ಮಾತಿಲ್ಲ ಅನ್ನೋದು ಅಲ್ಲಿನ ರೈತರು ಮಾತನಾಡುವ ಮಾತಾಗಿದೆ. ಈ ಆಯ್ಕೆಯ ಪ್ರಕ್ರಿಯೆಯಲ್ಲಿ ನೂತನ ನಿರ್ದೇಶಕರಾದ ಶ್ರೀಮತಿ ಅನ್ನಪೂರ್ಣ ಸನದಿ, ಶ್ರೀಮತಿ ಬಸೀರಾಬಿ ಕಮಾಲ್ನವರ್, ಶ್ರೀಮತಿ ಗೌರವ ತಳ್ವಾರ್, ಸಂಗೀತಾ ಕಾಂಬ್ಳೆ, ಆನಂದ್ ಜಾಮಗೌಡ, ಸದಾಶಿವ್ ನೇಮಗೌಡ, ಬಿಲಾಲ್ಗೌಡ ಪಾಟೀಲ್, ಈರಪ್ಪ ಬಾಡ್ಗಿ, ಬಸಪ್ಪ ಎಲ್ಶೆಟ್ಟಿ ಮತ್ತು ಸರ್ವ ನಿರ್ದೇಶಕರು ಸೇರಿದಂತೆ ಗ್ರಾಮ ಪಂಚಾಯತ್ ಸದಸ್ಯರು ಕುಮಾರ್ ಗುರವ್ ಮತ್ತು ಗ್ರಾಮದ ನ್ಯಾಯವಾದಿ ಶಿವರಾಜ್ ಸನದಿ ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು. ಹಾಗೂ ಚುನಾವಣಾ ಅಧಿಕಾರಿಗಳಾದ ಶ್ರೀ ರಾಘವೇಂದ್ರ ನೂಲಿ, ಸಂಘದ ಮುಖ್ಯ ಕಾರ್ಯನಿರ್ವಾಹಕ ಬಾಜಿರಾವ್ ಪಾಟೀಲ್, ಸರ್ವ ಸಿಬ್ಬಂದಿಗಳು ಪಾಲ್ಗೊಂಡಿದ್ರು. ವರದಿ ಸುರೇಶ್ ಜಾಮಗೌಡ, ಆರ್ಡಿ ನ್ಯೂಸ್, ಅಥಣಿ.